Ambulance ಅಲ್ಲ, ಆಂಬುಲೆನ್ಸ್ ಅಲ್ಲ.
ಅದಲ್ಲ ಕಿಸ್ಚಿದ್ರು ಕಿಸ್ಚಿದ್ರು.
ಹ್ಮ್
ಹೋಗ್ರಿ ಹೋಗ್ರಿ.
ಕಲ್ಲು ಹೊಡಿಬೇಕಾ? ಕಲ್ಲು ಹೊಡಿಬೇಕಾ ನಿಮಗೆ?
ಏನು ಮಕ್ಕಳ ಆಡ್ತಾ ಇದ್ದೀವಿ ಇಲ್ಲಿ? ನಮಗೆ ಕೆಲಸ
ಹೋಗ್ ಹೋಗ್ ಮರ.
ಎಲ್ಲರಿಗೂ ಒಂದೇ, ಎಲ್ಲರಿಗೂ ಒಂದೇ.
ಒಂದೇ.
ನೀವು ಹೋಗಿ ಬೇಕು ಹೋಗಿ.
ಹೋಗ್ರಿ ನಿಮ್ಮ ಡ್ಯೂಟಿ ಮಣ್ಣಾಕಿ ನಿಮ್ಮ ಡ್ಯೂಟಿ.
ಸತ್ತೋಗಿದ್ದಾರೆ, ಸಾಯಿಸಿದ್ದಾರೆ, ಸಾಯಿಸಿದ್ದಾರೆ.
ಹೋಗ್ರಿ ಹೋಗ್ರಿ,
ಹೋಗ್ರಿ ಆ ಕಡೆಗೆ.
ವಾಪಸ್ ಹೋಗಿ.
ಫಸ್ಟ್ ಹೇಳಿ, ನ್ಯಾಯ ಕೊಡ್ಲಿಕ್ಕೆ ಹೇಳಿ ಇಲಾಖೆಗಳಿಗೆ, ಇಲಾಖೆಗಳಿಗೆ ನ್ಯಾಯ ಕೊಡ್ಲಿಕ್ಕೆ ಹೇಳಿ ಫಸ್ಟ್.
ನೀವು ವಾಪಸ್ ಹೋಗದೆ ನಾವು ಕೈಯಲ್ಲಿ ಲಾಠಿ ಟೂರಿಸ್ಟ್ ಟೂರಿಸ್ಟ್.
ಲೈವ್ ಕನೆಕ್ಟ್ ಆಗ್ತಲ್ವ? ಇದು ಕನೆಕ್ಟ್ ಆಗ್ತಲ್ವ?
ಕನೆಕ್ಟ್ ಆಗ್ತೀನಿ ಸರ್.
ಈ ಕಡೆ ಹೋಗ್ತಿರೋದು.
ಜಾಕಿ ಜಾಕಿ
ಜೀವನ ಹೋಯ್ತು. ಇಪ್ಪತ್ತೈದು ವರ್ಷ ನಮ್ಮ ಶಾಸಕರಿದ್ರು, ಒಬ್ಬನೇ ಒಬ್ಬ ಕಾರ್ಯಕರ್ತ ಯಾರಾದ್ರೂ ಕಂಪ್ಲೇಂಟ್ ಮಾಡಿಲ್ಲ ನಮ್ಮ ಶಾಸಕರ ಬಗ್ಗೆ? ಒಬ್ಬನೇ ಮಾಡಿಲ್ಲ, ಒಬ್ಬನಿಗೂ ದೂರು ಕೊಟ್ಟಿಲ್ಲ. ಇಡೀ ಕ್ಷೇತ್ರದ ಶಾಸಕರಾಗಿ ಕೆಲಸ ಮಾಡಿದ್ದಾರೆ, ಎಲ್ಲರಿಗೂ ಕೆಲಸ ಮಾಡಿದ್ದಾರೆ. ಇದೇನು ಗೂಂಡ ರಾಜ್ಯನ?
ಕಾನೂನನ್ನು ನಾವು ತಗೊಳ್ತೀವಿ.
ರಾಜಕೀಯನ ಮಾಡ್ತಿರೋದು.
ನಮ್ಮ ಸರ್ಕಾರ ಇದ್ರು ಸರ್, ಯಾವುದಕ್ಕಾಗಿ, ಯಾವ ಕಾರಣಕ್ಕಾಗಿ
ಎಲ್ಲ ದಂಧೆಗಳು ಶುರುವಾಗಿದೆ ಕೊಡಗಲ್ಲಿ.
ನೀವು ಸ- ಅದು ಸರಿ ಅಂತ ಹೇಳಿ ಸಮರ್ಥನೆ ಮಾಡ್ಕೊಳ್ಳಿ, ಅದನ್ನ ನಾವು ಒಪ್ಪೋದಿಲ್ಲ.
ಎಲ್ಲ ಹೋರಾಟ ನಮ್ಮಿಂದ ಆಗಿರೋದು.
ನಾವು ಪಬ್ಲಿಕ್ ತೊಂದರೆ ಕೊಡೋದಲ್ಲ.
ಈಗ ನಾವು ಬಿಡೋದಿಲ್ಲ, ನೀವು ಎಲ್ಲಿಸಿ ಮಾಡಿ. ಎಲ್ಲಿಸಿ ಮಾಡಿ.
ಅಮೆರಿಕ ಗುಂಡೋಡ್ಕೊಂಡು ಅದು ಗೊತ್ತಾ ಮಡಿಕೇರಿಯಲ್ಲಿ?
ಏ ಸರ್, ರಾಜ
ಸರ್, ನಮಗೆ ಮೇಲಿಂದ ಆದೇಶ ಇದೆ. ನಾವು ಮೇಡಮ್ ಮೇಡಮ್ ಮೇಲಿಂದ ಆದೇಶ ಇದೆ ನಮಗೆ ಪ್ರೊಟೆಸ್ಟ್ ಮಾಡಬೇಕು ಅಂತ. ಸಾರ್ವಜನಿಕರೆಲ್ಲ ನಮ್ಮ ಜೊತೆಲಿ ಇದ್ದಾರೆ. ದಯವಿಟ್ಟು ಎಸ್ ಪಿ ಅವ್ರನ್ನ ಕರೆಸಿ ಸರ್, ಎಸ್ ಪಿ ಅವ್ರನ್ನ ಕರೆಸಿ ಅಲ್ಲಿ ತನಕ ನಾವು ವೆಹಿಕಲ್ ತಡೆ ಮಾಡ್ತೀವಿ. ನೀವು ದಯವಿಟ್ಟು ಎಫ್ I R ಮಾಡಿಸಿ ಸರ್, ಎಫ್ I R ಮಾಡಿಸಿ, ಮಾಡಿಸಿ.
ನಾವಿಲ್ಲೇ ಕೂರುವ.
ಮಾಡಿಸಿ.
ಕೂರುವ.
ಏ, ಕೂರ್ರಪ್ಪ, ಯಾರು
ನಾವಿಲ್ಲೇ ಕೂರುವ ಬಿಡಿ. ನಾವಿಲ್ಲೇ ಕೂರ್ತೀವಿ.
ನಮಗೆ ಅನ್ಯಾಯ ಆಗಿದೆ, ನೀವು ಎಫ್ I R ಮಾಡಿ ಅಷ್ಟೇ.
ನಮಗೆ ನ್ಯಾಯ ಬೇಕು.
ನಿಮಗೆ ಯಾವ ಯಾವ ಕಾನೂನು ಎಫ್ I R ಮಾಡಿ.
ಚಾನ್ಸೇ ಇಲ್ಲ. ಎಸ್ ಪಿ ಕಳಿಸಿ ಆಗೋದಿಲ್ಲ, ಸಾಧ್ಯನೇ ಇಲ್ಲ.
ಮಾಡ್ತಾರೆ ಈಗ ಎಫ್ I R.
ಬೆಳಿಗ್ಗೆ ಆಗಿದೆ ಪ್ರಕರಣ, ಇನ್ನೂ ಎಫ್ I R ಆಗಿಲ್ಲ, ತನಿಖೆ ಆಗ್ತಿದೆ ಅಂತ ಏನ್ ಸರ್ ಅರ್ಥ?
ಇಲ್ಲ.
ಲಾಸ್ಟಿಗೆ ಏನ್ ಮಾಡ್ತೀರಿ ಗೊತ್ತಾ? ಯಾವ್ದೋ ಕೋರ್ಟಿಗೆ ಇಲ್ಲ ಇಲ್ಲ ಸತ್ತ ಅಂತ ಬೇಕಾದ್ರೆ
ಅರ್ಧ ದಿನ ಆಗಿದೆ
ನಾವು ಬಿಡೋದಿಲ್ಲ, ನೀವು ಎಲ್ಲಿಸಿ ಮಾಡಿ. ಎಲ್ಲಿಸಿ ಮಾಡಿ.
ಪ್ರತಿಯೊಂದಕ್ಕೂ ಇಲ್ಲಿನ ಕಾನೂನು ಸಲಹೆಗಾರರು ಯಾವುದೇ ಹೋರಾಟ ಮಾಡಿದ್ರು ಇನ್ನೊಂದು ಮಾಡಿದ್ರು ಕಾನೂನನ್ನು ಹೇಳ್ತಾರೆ. ಇವತ್ತು ನಾವು ಕೇಳ್ತಿದೀವಿ, ಆ ಕಾನೂನು ಕ- ಸಲಹೆಗಾರರು ಇದಕ್ಕೆ ಏನ್ ಹೇಳ್ತಾರೆ? ಇದು ಕೊಲೆನ, ಇದಕ್ಕೆ ಅವ್ರನ್ನ ಬಂಧನ ಮಾಡಿ ಅಥವಾ ಅವ್ರನ್ನ ರಕ್ಷಣೆ ಕೊಡಿ, ಏನ್ ಹೇಳ್ತಾರೆ ಹೇಳಿ. ಹೌದು.
ತಪ್ಪಲ್ಲ, ತಪ್ಪಲ್ಲ ಅಂತ ಕೊಟ್ಟಿದ್ದಾರೆ.
ಅದು ನ್ಯಾಯನಾ? ಅದನ್ನ ಈಗ ಕಾನೂನು ಸಲಹೆಗಾರರು ಅದನ್ನ ಕೊಡುವಂತ
ಕೊಲೆಗೆ ಸಲಹೆ ಕೊಟ್ಟಿದ್ದಾರೆ ಇವರು.
ಈಗ ಈ ಕೊಲೆ ಸ- ನ್ಯಾಯ ಅಂತ ಹೇಳ್ತಾರ?
ರೋಲ್ ಕಾಲ್ ಅವನು ವಿಷಯ, ರೋಲ್ ಕಾಲ್ ದಂಧೆ ಒಂದನೇ ಹೆಸರಲ್ಲಿ ಎಷ್ಟು ರೋಲ್ ಕಾಲ್ ಮಾಡ್ತಿದ್ದಾರೆ, ಯಾವ ಆಫೀಸ್ ಹೋಗ್ತಾ ಇದ್ದಾರೆ ಗೊತ್ತ ಸರ್ ಅವನು? ಯಾಕೆ ಅವನ ಬಗ್ಗೆ ಅವನು ಏನು ಎಂ ಎಲ್ ಎ ಯಾವನು ಅವನು? ಅವನು ಒಂದು ಒಳಗೆ ಹಾಕಿ ಫಸ್ಟ್, ಮತ್ತೆ ನಾವು ಇದನ್ನ ಕೇಳ್ತೀವಿ. ಅಲ್ಲಿ
ಎಷ್ಟು ಜನಕ್ಕೆ ತೊಂದರೆ ಕೊಟ್ಟಿದ್ದಾರೆ.
ಎಷ್ಟು ಜನರಿಗೆ ಇಡೀ ಡಿಪಾರ್ಟ್ಮೆಂಟ್ ಸರ್, ಆಫೀಸ್ ಯಾವುದು ಕೋರ್ಟ್ ಎಲ್ಲರಿಗೂ.
ಉಣ್ಣಿ ಒಂದ್ ನಾಲ್ಕು ಮಾತಾಡು.
ಇಷ್ಟವರೆಗೆ ಮೈನನ ಜೀವಮಾನದಲ್ಲಿ ಒಂದು ಕೆಲಸ ಮಾಡಿಲ್ಲ. ಮಕ್ಕಳ ಶಾಲೆ ಕಳಿಸ್ಬೇಕು, ಮನೆ ಬಾಡಿಗೆ ಕೊಡ್ಬೇಕು, ಮಡಿಕೇರಿ ಎಲ್ಲಿಂದ ದುಡ್ಡು ಬರ್ತದೆ?
ಅವ್ರು ರೋಲ್ ಕಾಲ್ ಸರ್, ದಂಧೆ ದಂಧೆ ಮಾಡೋದು, ಲೂಟಿ ಹೊಡೆಯೋದು.
ಒಂದ್ ನಿಮಿಷ, ಇದೇ ಇದೇ ಈ ಆರು ವರ್ಷ ಏಳು ವರ್ಷ ಮುಂದೆ ಆತ್ಮಹತ್ಯೆ ನಾನ್ ಮಾಡ್ಬೇಕಿತ್ತು. ಅವತ್ತು ಅನೂಪ್ ಮಾದಪ್ಪ ಸರ್ ಇದ್ದಕ್ಕೆ ನಾನು ಬಚಾವ್ ಅವತ್ತು, ಇಲ್ಲಾಂದ್ರೆ ನಾನು ಆತ್ಮಹತ್ಯೆ ಮಾಡಬೇಕಿತ್ತು. ಎಷ್ಟು ಹರಾಸ್ಮೆಂಟ್ ಇದೇ. ಕೋಡಿ ಚಂದ್ರಶೇಖರ್ ಸತ್ರು ಹೇಗೆ ಅಂತ ವಿಚಾರಣೆ
ಕೊಂದ ಕೊಂದ, ಅದು ಕೊಲೆ, ಅದು ಕೊಲೆ.
ಮಾಡಿ ಇದೇ ಕಾರಣಕ್ಕೆ ಸುಸೈಡ್ ಮಾಡಿದ್ರು.
ಕೋಟಿ ಚಂದ್ರ ಅವನೇ ಕೊಂದಿದ್ದು. ಹೌದು.
ನಾನು ಅಧ್ಯಕ್ಷ ಆಗಿದ್ದಾಗ ಆ-
ಸರ್, ನಮ್ಮ ಮೇಲೆ ಹಾಕಿದ್ದಾನೆ ಸರ್ ಅಂಗಡಿ ಮೇಲೆ. ನನ್ನ ಹೊಟ್ಟೆಗೆ ಹೊಡೆದಿದ್ದಾನೆ ಅವನು.
ಟೆನ್ಷನ್ ಮಾಡ್ಕೊಳ್ಬೇಡಿ, ನಮಗೆ ಅಲ್ಲಿಂದ ಆದೇಶ ಬರಬೇಕು.
ಆದೇಶ ಬಂದಿದೆ.
ಅಲ್ಲಿವರೆಗೆ ನಾವು ನೀವು F I R ಮಾಡಿ, ಓಪನ್ ಅನ್ನ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ನೀವು arrest ಮಾಡಿ. arrest ಮಾಡಿ. ಹಾ. ಇಲ್ಲ ಇಲ್ಲ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಹೋರಾಟ
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಧಿಕ್ಕಾರ, ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪಂಚಮದಿಗೆ ಧಿಕ್ಕಾರ.
ಅವನು ಫಸ್ಟ್ ಅರೆಸ್ಟ್ ಮಾಡಿ, ಅವನು ಅರೆಸ್ಟ್
ಮಾಡ್ತಾನೆ ಅವನು ಕಳ್ಳ. ಈಗ ಯಾಕೆ ಬಿಡ್ಬೇಕು?
ನಾವು ಕಳ್ಸಲ್ಲ, ಅವ್ರು ಸುಮ್ಮನೆ ಕಂಪ್ಲೇಂಟ್ ಕೊಡ್ತೀನಿ ಹೇಳೋದು. ಪೊಲೀಸ್ ಇಲಾಖೆ ಒಪ್ಲಿಲ್ಲ, ಸುಮ್ಮನೆ ಎಫ್ I R ಮಾಡಿದ್ರು. ಪಾಪದವನು ಸುಮ್ಮನೆ ಈ ತರ ಮಾಡಿ ಇವತ್ತು ಸಾವಿಗೆ ಕಾರಣ ಆದ್ರು. ಇದನ್ನ ಯಾಕೆ ಕೇಳೋದು ಸರ್? ಯಾರು ಕೇಳೋರು?
ದೂರವಾಣಿಯಲ್ಲಿ ಫೋನ್ ಮಾಡಿ ನಿಮ್ಮ ಮೇಲೆ ಹಳೆ ಒನ್ not seven ಈಗ ಒನ್ ತಹಸೀಲ್ದಾರಲ್ಲಿ ಆಗಿದೆ, ಹೋಗಿ ತಹಸೀಲ್ದಾರಲ್ಲಿ ಸೈನ್ ಮಾಡಿ ಅಂತ ಒಬ್ಬ ಕಾನ್ಸ್ಟೇಬಲ್ ಹೇಳೋದ ಕೇಳಿದ್ರೆ ಎಮ್ ಎಲ್ ಎ ಹೇಳಿದ್ರು, ಅದಕ್ಕೆ ಫೋನ್ ಮಾಡಿ. ಯಾವ ನೀವು ಯಾರು ಏನು ಒನ್ not seven ಅಥವಾ ಈಗ ಒನ್ ಟ್ವೆಂಟಿ ಅದಕ್ಕೊಂದು ಪ್ರೊಸೀಜರ್ ಇಲ್ಲ. ವಾಟ್ಸ್ ಬೇಕಾದ್ರೆ ನೋಟಿಸ್ ಕಳಿಸ್ತೀನಿ ಅಂತ ಮಾತಾಡ್ತೀರಿ. ಇದು ಯಾವ ಊರು? ಏನು ಪೊಲೀಸ್ ರಾಜ್ಯನಾ? ಏನ್ ನಿಮ್ಮ ಒಬ್ಬ ಕಾನ್ಸ್ಟೇಬಲ್ಗೆ ಇಷ್ಟು ದಿಮಾಕ್ ಇದ್ದಾರಲ್ಲ?
ಯಾರ ಮೇಲೆ ನಾವು ಇದು ಮಾಡಿಲ್ಲ, ದೌರ್ಜನ್ಯ ಮಾಡಿಲ್ಲ. ಅವ್ರ ಮೇಲೆ F I R ಮಾಡ್ಸೋದು ನೀವು ಸುಮ್ ಸುಮ್ನೆ.
ಕಾರ್ಯಕರ್ತರ ಮೇಲೆ
ನಾವು ನೋಡೋಣ ಏನ್ ಮಾಡ್ತೀರಾ ನೀವು ಅಂತ.
ಸುಸೈಡ್ ಅಲ್ಲ ಇದು, ಕೊಲೆ ಸರ್. ಇದು ಕೊಲೆ ಆಗಿರೋದು, ಸುಸೈಡ್ ಅಲ್ಲ ಇದು.
ನೀವು ನೀವೇ ಕಾರಣ.
ಇದು ಕೊಲೆ ಆಗಿರೋದು.
ಒಂದೊಂದೊಂದು
ಮಡಿಕೇರಿ ನಗರದಿಂದ ಮೂರ್ ಸಲ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಇದೇ ಮೈನನ್ ಮೇಲೆ.
ಏನಾಗಿದೆ?
ಇದ್ದವ್ರ ಮೇಲೆ ಎಫ್ I R ಆಗ್ತದೆ. ನಾವು ಶಾಂತಿ ಪ್ರಿಯರಷ್ಟೇ. ನಾವು ನಾವು ಅಶಾಂತಿ ಮಾಡಿದ್ರೆ ನಮಗೂ ಮಾಡಬಹುದು. ಸುಮ್ಮನೆ ನೀವು ಇದಕ್ಕೆ ಅವಕಾಶ ಕೊಡಬೇಡಿ ಅಷ್ಟೇ.
ಒಳಗೆ ಪನಿಷ್ಮೆಂಟ್ ಅಫೆನ್ಸ್ ಇದ್ರೆ ಅರೆಸ್ಟ್ ಮಾಡಬಾರ್ದು, ನೋಟಿಸ್ ಕೊಡಬೇಕು ಅಂತ ಇದೆ. ಹಳೇದು ಫಾರ್ಟಿ ಒನ್ ಡಿ, ಈಗ ತರ್ಟಿ ಎ ಎಲ್ಲ ಉಂಟಲ್ಲ, ಮಾಡುತ್ತಾ ಇದ್ದೀರಾ ನೀವು. ಬಿಜೆಪಿ ಅವರು ಅಂದ್ರೆ ಮನೆ ನುಗ್ಗದೆ.
ಸ್ಪೀಕರ್ ಆಗಿದ್ರು ಇವರು ಐದು ವರ್ಷ. ನಿಮ್ಗೆ ಯಾರಾದ್ರೂ ಧಮಕಿ ಹಾಕಿದ್ದಾರೆ ಇವರು? ಅವನ ಮೇಲೆ ಮಾಡಿ, ಇವನ್ ಮೇಲೆ ಮಾಡಿ ಅಂತ ಎಲ್ಲಾನು ಸಮಾನತೆಯಾಗಿ ಕಾಪಾಡ್ತಾ ಇದ್ರು.
ಯಾವ ಕಾರ್ಯಕರ್ತರಿಗೆ ಹೊಡಿದೇನಿಲ್ಲ.
ಈಗ ಅವನು ಯಾವ ಹತ್ತು ಜನರ ಮೇಲೆ ಟಾರ್ಗೆಟ್, ನಮ್ಮನ್ನ ಮಾಡ್ಲಿ ಟಾರ್ಗೆಟ್. ಕೊಲೆ ಮಾಡಿದೀವ ನಾವು?
ಒಂದೊಂದು ಎಲ್ಲ ಸಪೋರ್ಟ್ ಒಂದೊಂದು.
ಶಾಶ್ವತ ಇರೋದಿಲ್ಲ.
ಅವನು ಯಾರೋ ಒಬ್ಬ ಇನ್ನೊಬ್ಬ ಎಮ್ ಎಲ್ ಎ ಬಚ್ಚ ಹೇಳ್ತಾನಂತೆ.